Bonus point Tolamatti.
ಆಮೇಲೆ ಪರಸ್ಥಳದಿಂದ ಬಂದಂತ ಹಾಲಲ್ಲಿ ಮರಿ ಮಾಲಕ್ರೆ ಬೇಗ ಬೇಗನೆ ಹೆಸರು ನೋಂದಾಯಿಸ್ಬೇಕ್ರಿ. ನೀವು ಎಷ್ಟು ಬೇಗನೆ ಹೆಸರು ನೋಂದಾಯಿಸ್ತೀವಿ ಅಷ್ಟು ಬೇಗನೆ ನಾವು ಆಡಿಸ್ತೀವಿ. ಈ ಕಬಡ್ಡಿ ಫೈನಲ್ ಮುಗಿಯೋದಾಗ ನೀವು ಹೆಸರು ನೋಂದಾಯಿಸ್ರಿ, ಅಷ್ಟು ಬೇಗನೆ ಆಡಿಸ್ತೀವಿ ನಾವು.
Raider out. ಒಂದು ಅಂಕ ತೋಳಮಟ್ಟಿ ತಂಡಕ್ಕೆ.
ಈಗಾಗಲೇ ಐದು ಮರಿ ಹೆಸರು ಕೊಡೋಣ. ನಮಗೆ ಇನ್ನೊಂದು ಐದು ಮರಿ ಕುಡಿದ್ರೆ ಹಾಲಲ್ಲಿ ಆಟ ಎತ್ತೀವಿ.
ಏ ಶಂಬರ ತಳಗಿಲಿ.
ಇನ್ನು ಐದು ಮರಿ ಕುಡಿದ್ರೆ ಆಡಿಸ್ತೀವಿ. ಐದು ಮರಿ ಕುಡಿಯೋಣ ಆಲ್ರೆಡಿ. ಈಗ ಬೇಗ ಬೇಗನೆ ಹೆಸರು ನೋಂದಾಯಿಸ್ಬೇಕ್ರಿ ಹಾಲಲ್ಲಿ ಮರಿ ಮಾಲಕ್ರ.
Do or die raid. Third raid. Shrishail Herkal ಸಾಕಿನ್ ಹೆಗ್ಗೂರ್. ಒಂದು ಅಂಕ ಹೆಗ್ಗೂರ್ ತಂಡಕ್ಕೆ.
ಪರಸ್ಥಳದಂತ ಹಾಲಲ್ಲಿ ಮರಿ ಮಾಲಕ್ರ ಬೇಗ ಬೇಗನೆ ಹೆಸರು ನೋಂದಾಯಿಸ್ಬೇಕ್ರಿ.
Do or die.
ಆಲ್ರೆಡಿ ಐದು ಮರಿ ಕುಡಿಯಲ್ಲ, ಇನ್ನು ಐದು ಮರಿ ಕುಡಿದ್ರೆ ಲಾಟ್ ಎತ್ತೀವಿ.
Third raid.
Already ಐದು ಮರಿ ಕುಡಿಯಲ್ಲ, ಇನ್ನು ಐದು ಮರಿ ಕುಡಿದ್ರೆ ಲಾಟ್ ಎತ್ತೀವಿ. ಬೇಗ ಬೇಗನೆ ಹಾಲಲ್ಲಿ ಮರಿ ಮಾಲಕ್ರ ಹೆಸರು ನೋಂದಾಯಿಸ್ಬೇಕು. ಪರಸ್ಥಳದಿಂದ ಟಗರಿ ಮಾಲಕ್ರ ಹತ್ತು ಮರಿ ಆಗಿದೆ, ಲಿಕ್ಕಟ್ ಹೆಸರು ಕೊಡ್ತೀನಪ್ಪ ಅಂದ್ರೆ ಹೆಸರು ತಗೊಳಂಗಿಲ್ಲ ನಾವು. ಹಾಲಲ್ಲಿ ಮರಿ ಮಾಲಕ್ರ
ಉತ್ತಮ ಹಿಡಿತ. ಒಂದು ಅಂಕ ತೋಳಮಟ್ಟಿ.
ಬೇಗ ಬೇಗನೆ ಹೆಸರು ನೋಂದಾಯಿಸ್ಬೇಕ್ರಿ. ಪರಸ್ಥಳದಿಂದ ಟಗರಿ ಮಾಲಕ್ರ.
ನೀವು ಇಲ್ಲ.
ರೈಡರ್ ಔಟ್, ಒಂದು ಅಂಕ ತೋಳಮಟ್ಟಿ ತಂಡಕ್ಕೆ.
ಹೊರಗೆ ಬಂದಂತ ತರಗಡಿ ಮಾಲಕರು ಬೇಗ ಬೇಗ ಹೆಸರು ನೋಂದಾಯಿಸ್ಬೇಕ್ರಿ. ಹಾಲಲ್ಲಿ ಮರಿ ಮಾಲಕ್ರ, ಹಾಲಲ್ಲಿ ಮರಿ ಮಾಲಕ್ರ ಬೇಗ ಬೇಗ ಹೆಸರು ನೋಂದಾಯಿಸ್ಬೇಕ್ರಿ. ತಳಗ್ ಸರ್ದು ಬಂದ ತಕ್ಷಣ ಮಾಲಕ್ರ.
ಕಬಡ್ಡಿ ಅಭಿಮಾನಿ ಗುರಪ್ಪ ತೋಳಮಟ್ಟಿ ಅವರ ಕಟ್ಟ ಅಭಿಮಾನಿ ಶ್ರೀಶೈಲ್ ಹೆರ್ಕಲ್ ಗುರ್ತ ಹಿಡಿದು ಬಂದ್ರು ನೋಡ. ಅವಾಗ ಹಳಿ ಕೈಯಾದ ಹಳಿ ಮಂದಿ ನೋಡಿ ಬಂದ ನಾವು. ಒಂದು ಅಂಕ ಹೆಗ್ಗೂರ್ ತಂಡಕ್ಕೆ. ಶ್ರೀಶೈಲ್ ಹೆರ್ಕಲ್ ಸಾಕಿನ್ ಅರಸನಿಗೆ ವೇದಿಕೆ ಮೇಲೆ ಆಗ- ಆಗಮಿಸಬೇಕು. ಬಾಯಣ ಚುಟ್ಟ ತೆಗಿಬೇಕು, ಎಲ್ಲಿ ಚುಟ್ಟ ಬಾಯ ಒಳಗೆ ಹೋಗುತ್ತದು, ಎಲ್ಲಿ ಹೊರಗೆ ಹೋಗಿ ಸೇದಿ ಬನ್ನಿ. ಇಲ್ಲಿ ಬಂದು ಸ್ಟೇಜ್ ಮ್ಯಾಗ ಚುಟ್ಟ ಬಾಯ ಇಟ್ಕೊಂಡ್ ಮಾತ್ರ ಕೆಲಸ ಇಲ್ಲ ಇಲ್ಲಿ. ಒಂದು ಅಂಕ ಹೆಗ್ಗೂರ್ ತಂಡಕ್ಕೆ. ಪಡೆಯಪ್ಪ ಹೆರ್ಕಲ್ ಹೆಗ್ಗೂರ್ ಗ್ರಾಮದ ಹಿರಿಯರು ವೇದಿಕೆ ಮೇಲೆ ಬರಬೇಕು. ನಾಲ್ಕು ಮೂರು ಏಳು, ನಾಲ್ಕು ತೋಳಮಟ್ಟಿ, ಮೂರು ಹೆಗ್ಗೂರು.
ಹೊರಗೆ ಬಂದಂತ ಹಾಲಲ್ಲಿ ಮರಿ ಮಾಲಕ್ರ ಬೇಗ ಬೇಗ ಹೆಸರು ನೋಂದಾಯಿಸ್ಬೇಕ್ರಿ. ಎಷ್ಟು ಬೇಗ ಹೆಸರು ನೋಂದಾಯಿಸ್ತಾರೆ ಅಷ್ಟು ಬೇಗನೆ ಆಡಿಸ್ತೀವನ. ಹಾಲಲ್ಲಿ ಮರಿ ಮಾಲಕ್ರ ಕಬಡ್ಡಿ ಮುಗಿದ ತಕ್ಷಣ ಹಾಲಲ್ಲಿ ಮರಿ ಸ್ಟಾರ್ಟ್ ಮಾಡ್ತೀವಿ. ಬೇಗ ಬೇಗ ಹೆಸರು ನೋಂದಾಯಿಸ್ಬೇಕ್ರಿ. ಆಲ್ರೆಡಿ ಐದು ಮರಿ ಇದಾವ, ಇನ್ನು ಐದು ಮರಿ ಕುಡಿದ್ರೆ
ದಿಗಂಬರಪ್ಪ ಅಕ್ಕೋಜಿ ಸಾಕಿನ ಗಂಗೂರ್ ವೇದಿಕೆ ಮೇಲೆ ಆಸೀನರಾಗಬೇಕು.
Do or die raid, third raid. Umpire ಜೋರಾಗಿ ಅದನ್ನ ಹೇಳ್ಬೇಕು ನೀವು, ಅಲ್ಲೇ ಥರ್ಡ್ ರೈಡ್ ಅಂತ ಹೇಳ್ಬೇಕು ನೀವು.
ಹಾಲಲ್ಲಿ ಮನೆ ಮಾಲಕರ ಬೇಗನೆ ಹೆಸರು ನೋಂದಾಯಿಸ್ಬೇಕ್ರಿ. ಕಬಡ್ಡಿ ಮುಗಿಯಾಕ ಬಂದೂರಿ. ಕಬಡ್ಡಿ ಮುಗಿದ ತಕ್ಷಣ ಹಾಲಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಎಷ್ಟು ಬೇಗ ಹೆಸರು ನೋಂದಾಯಿಸ್ತಾರೆ ಅಷ್ಟು ಬೇಗ ಮುಗಿಸ್ತೀವಿ. ಹಾಲಲ್ಲಿ ಮನೆ ಮಾಲಕರ ಪರಶುರಾಮ ಅಂತ ತಗರಿ ಮರ ಹಾಲಲ್ಲಿ ಮರ ಬೇಗ ಬೇಗ ಹೆಸರು ನೋಂದಾಯಿಸ್ರಿ. ಹಾಲಲ್ಲಿ ಮನೆ ಮಾಲಕರ ಹೆಸರು ಕೊಡ್ತಿರಲ್ಪ. ಬೇಗನೆ ಹೆಸರು ಕೊಡ್ರಿ ಹಾಲಲ್ಲಿ ಮನೆ ಮಾಲಕರ.
ಹಾಲಲ್ಲಿ ಮರಿ ಮಾಲಕರು ಬೇಗ ಆಗುತ್ತೆ.
ಒಂಬತ್ತು ಅಂಕ ತೋಳಮಟ್ಟಿ, ಐದು ಅಂಕ ಹೆಗ್ಗೂರ್. ನಾಲ್ಕು ಅಂಕಗಳ ಮುನ್ನಡೆ ತೋಳಮಟ್ಟಿ ತಂಡಕ್ಕೆ. ಏ ನೀರ್ ಚೆನ್ನಾಗತ್ರಿ, ವಾಂತಿ ಮಾಡಕತ್ತೀರಿ ಹಿಂದ? ಯಾಕಲ್ಲ ಯಾರಾದ್ರೂ ಹಿಂದಲ್ಲಿ ಏನಿಲ್ಲ ನೋಡ್ರಿ. ಯಾರು ಹಿಂದಿದ್ದ ಯಾರು? ಏ ನೋಡ ನೋಡಲ್ಲ ಮತ್ತಿಲ್ ಮತ್ತ ಯಾರು ಯಾಕೆ ಏನ್ ಮಾಡಕತ್ತಿ ಅಲ್ಲಿ? ಹಂಗ ಬರ್ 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 ಮಾಡ್ಕೋತ ಎಂ ಡಿ ಹಂಗ.
ಪರಿಸ್ಥಿತಿ ಹಲಲ್ ಟೈಲರ್ ಮಾಲಕರು ಬೇಗನೆ ಹೆಸರು ನೋಂದಾಯಿಸ್ಬೇಕ್ರಿ. ಬೆಸ್ಟ್ ಬೇಗನೆ ಹೆಸರು ನೋಂದಾಯಿಸಿ ಬೇಗ ನಡೆಸಿ ಆಟಗಳಿಗೆ ಐದು ಮರಿ ಕೂಡ ಇನ್ನ ಆಟಕ್ಕೆ.
ಮಂಜುನಾಥ್ ಸುನಗದ್ ಅಲಿಯಾಸ್ ಉಮೇಶ್ ರೆಡ್ಡಿ.
ಹಾಲಲ್ಲಿ ಮರಿ ಮಾಲಕರು ಬೇಗನೆ ಹೆಸರು ನೋಂದಾಯಿಸ್ಬೇಕ್ರಿ.
ಏ ಶಿರಮನ ಆಲ್ದಸ್ಲೆ ನೆಕ್ಸ್ಟ್ ರೈಡ್ ಶಿರಮನ ಆಲ್ಸ್ರ.
ತಳ ಕುಂದ್ರ ಮಗಣ, ಅಲ್ಲಿ ತರ ಗೋಟ್ ಗುಂಡಿ ಸರ್ಗತ್ತೆ ನೇನ್ ಅಂಪೈರ್ನ ಕುಂದ್ರ ತಳಗ.
ಏ ಶಿರಮ ಶಿರಮ ಆಡ್ಲೆ ಶಿರಮ.
ಚೆನ್ನೈ ಒಂದು ಕಟಮೆ ಮೇಲೆ ಹೋಗಿ ಒಂದು ಮಂಜಾನ ಹಿಂದ್ ಕೂತ ಹಿಂದ್ ಮಗವ. ಈ ಕಡೆ ಕುಂದ್ರ ಮಗನ, ರಗಡ್ ಜಾಗ ಐತೆ, ಅಲ್ಲೇ ಕುಂತಿ ತಂದು ಹೋಗ. ಲಳಗಿ ಮುರ್ಕೊಂಡೆ ಅಂದ್ರ ಮತ್ ನಾಳೆಗೆ ಗುಂಡ ವ್ಯವಸ್ಥೆ ಮಾಡಕ ಯಾರು? ನಮಗೆ ಸಿರ್ಸಲ್ಲಿ ಹರ್ಕಲ್ಲ ಅವ್ರನ್ನ ಎತ್ಕೊಂಡ್ ಅಲ್ಲೇ ಬಿಡಿ ಸಾಕು, ಗುಂಡ ಎತ್ತದಂಗ ನೀ.
ಲೇ ನೆಕ್ಸ್ಟ್ ರೈಡ್ರೆ ಎಬಸ್ ಎಬಸ್ತಾರ್ಲೇ ನೀವು.
ಸೂಪರ್ ಟೇಕಲ್ ಹಿಡಿದ್ರೆ ಎರಡು ಪಾಯಿಂಟ್ ಹೆಗ್ಗೂರ್ ತಂಡಕ್ಕೆ.
ಶೇಪ್ ಆಗತ್ತೆ ಯಾವಂಗ ಥರ್ಡ್ ರೈಡ್ ಇಲ್ಲ ಏನಿಲ್ಲ.
ಹಾಲಲ್ಲಿ ಮನೆ ಮಾಲಕರು ಬೇಗನೆ ಹೆಸರು ಆಸ್ಪತ್ರೆ ಪರಸ್ಪರ ನಮ್ಮ ಟಗರಿನ ಮಾಲಕ ಹಾಲಲ್ಲಿ ಮನೆ ಮಾಲಕರ
ಈ ರೈಡ್ ಶಿರಮನ್ ನೆಕ್ಸ್ಟ್ ರೈಡ್ ಹರ್ಸ್ಬೇಕಿತ್ತ ಈಗ ಥರ್ಡ್ ರೈಡಿಗೆ ಹರ್ಸ್ಬೇಕಿತ್ತ.
ಸೂಪರ್ ಟೇಕಲ್
ಕಬಡ್ಡಿ ಇದ್ಯಾಕೆ ಬಂದವ್ರಿ ಮೂರ್ ತಕ್ಕ ಹಾಲಲ್ಲಿ
ವಾ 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 ತ್ರೀ ಪ್ಲಸ್ ಟೂ ಬರೀ ಎರಡ ಎರಡು ಪಾಯಿಂಟ.
ಬೇಗಿನ ಹೆಸರು ಹಾಲಲ್ಲಿ ಮನೆ ಮಾಲಕರ.
ನಾ ಎಲ್ಲ ಮೂರು ಆದ ತಿಳ್ಕೊಂಡಿವು. ಎರಡು ಅಂಕ ತೋಳಮಟ್ಟಿ ತಂಡಕ್ಕೆ. One plus two three three point ಹಾಕಿ ತೋಳಮಟ್ಟಿಗೆ. Time out.
ಅವ್ರ ಪ್ಲೇಯರ್ ಎಲ್ಲ ಮಿಕ್ಸ್.
ತಿರಸ್ಥಳದಿಂದ ಬಂದಂತ ಹಾಲಲ್ಲಿ ಟಗರಿನ ಮಾಲಕರು ಬೇಗಿನ ಹೆಸರು ಆಸ್ಪತ್ರೆ ಎತ್ತು ಬೇಗಿನ ಹೆಸರು ಆಸ್ಪತ್ರೆ ಬೇಗಿನ ಆಡಿಸ್ತಾನ. ಆಲ್ರೆಡಿ ಆಲ್ರೆಡಿ ಕಬಡ್ಡಿ ಬ್ಯಾಕ್ ಬಂದವನ. ಆಲ್ರೆಡಿ ಈಗ ಹಾಲಲ್ಲಿ ಮರಿ ಐದು ಮರಿ ಕೊಡಗಿನ ಐದು ಮರಿ ಕೊಡದೆ ಆಡಿಸ್ತೇವೆ.
ನಾಳೆ ಇದೇ ಮೈದಾನದಲ್ಲಿ ಗುಂಡು ಎತ್ತುವ ಕಾರ್ಯ ಹಾಗೂ ಸಂಗಣ ಕಲ್ಲು ಎತ್ತುವ ಕಾರ್ಯಕ್ರಮಗಳು ಇದ್ದು
ಎತ್ತು ಬೇಗಿನ ಹೆಸರು ಆಸ್ಪತ್ರೆ ಬೇಗಿನ ಆಡಿಸ್ತಾನ. ಬೇಗಿನ ಹಾಲಲ್ಲಿ ಮರಿ ಮಾಲಕರು ಬೇಗಿನ ಹೆಸರು ಆಸ್ಪತ್ರೆ
ಪ್ರೇಕ್ಷಕರು ವೀಕ್ಷಣೆ ಮಾಡಲು ತಪ್ಪದೆ ಬರಬೇಕಾಗಿ ವಿನಂತಿ. Don't talk.
ಹಾಲಲ್ಲಿ ಮರಿ ಮಾಲಕರು ಎಲ್ಲಿಪ್ಪ?
ಒಂದು ಅಂಕ ಹೆಗ್ಗೂರ್ ತಂಡಕ್ಕೆ.
ಎಷ್ಟು ಸ್ಪೀಡಿಗೆ ಎಷ್ಟು ಎಷ್ಟು ಸ್ಪೀಡಿಗೆ ದೇವ ಆಂಧ್ರ ಹಾರ್ಯದ.
ಹೆಗ್ಗೂರ್ ತಂಡಕ್ಕೆ ಒಂದು ಅಂಕ. ಏಳು ಹೆಗ್ಗೂರ, ಹದಿನಾರು ತೋಳಮಟ್ಟಿ. ಇನ್ನೇನು ಪಂದ್ಯಗಳು ಕೆಲವೇ ಕೆಲವು ನಿಮಿಷದಲ್ಲಿ ಮುಕ್ತಾಯಗೊಳ್ಳಲಿವೆ. ಕೊನೆಯ ಐದು ನಿಮಿಷದ ಪಂದ್ಯ. Captain, last five minute play. Shrishail Herkal ಸಾಕಿನ ಅರ್ಸನ್ಗೆ ಎಲ್ಲಿ ಹೋದ್ರ?
ಹಾಲಲ್ಲಿ ಮನೆ ಮಾಲಕರು ಬೇಗಿನ ಹೆಸರು ಆಡಿಸ್ತಿರ್ಲಿಪ್ಪ.
ಒಂದ್ ಐವತ್ತು ರೂಪಾಯಿ ಕೊಡಪ್ಪ. ಏ ರೇ ಬರೇ ಪುಗ್ಸಟಿ ತಗೊಂಡ್ ಹೋಗ್ಬೇಡ.
ಹಾಲಲ್ಲಿ ಬೇಗಿನ ಹೆಸರು ಆಡಿಸ್ತಿರ್ಲಿಪ್ಪ.
ಏ ಸಾಧು ಮುತ್ಯ, ಅರ್ಸನ್ ಸಾಧು, ಒಂದ್ ಐವತ್ತು ರೂಪಾಯಿ ಯಾರು ಕೊಡಿಲ್ಲ. ಈಗ ನೀವು ನನ್ನ ಅಂಗಿ ಕಳ್ಸ್ಬೋದು, ಮತ್ತೆ ಇಲ್ಲಿ ಕಳ್ಕೊಂಡು ಹೋದಿ ಮತ್ತೆ ಇಲ್ಲಿ.
ಥರ್ಡ್ ರೈಡ್ ಶಿರಮ ಹೋಗ್ಬೇಕಂತ.
Third raid do or die raid. ಉತ್ತಮ ಹೊಂದಾಣಿಕೆ ಹಿಡಿತ, ಒಂದು ಅಂಕ ಹೆಗ್ಗೂರು ತಂಡಕ್ಕೆ. ಹತ್ತು ಹದಿನಾರು ತೋಳಮಟ್ಟಿ ತಂಡದ ಪರವಾಗಿ ಆರು ಅಂಕಗಳ ಮುನ್ನಡೆ. ನಾಲ್ಕು ನಿಮಿಷದ ಪಂದ್ಯ. Captain last four minute play. ಉತ್ತಮ ದಾಳಿ, ಒಂದು ಅಂಕ ಹೆಗ್ಗೂರು ತಂಡಕ್ಕೆ.
ಸಿನಿಮಾ ಅಡಿ ಸಿನಿಮಾ ಅಡಿ ಸೈಡ.
ಪ್ರೇಕ್ಷಕರು ಶಾಂತ ರೀತಿಯಿಂದ ವೀಕ್ಷಣೆ ಮಾಡಬೇಕು, ಯಾವುದೇ ಗದ್ದಲ ಗಲಾಟೆಗಳನ್ನು ಮಾಡಿಕೊಳ್ಬಾರ್ದು.
ಏ ಸುಮ್ರ, ಏ ಸುಮ್ರ.
ಜಾಸ್ತಿ ಮಾತಾಡ್ಬೇಡ್ರಿ, ಮುಗಿಯಾಕ ಬಂದೈತಿ, ಇನ್ನೇನು ಮುಗಿಯ ಕೊನೆ ಹಂತಕ್ಕೆ ಬಂದೈತಿ. ಸಮಾಧಾನದಿಂದ ಆಡಿ ಸಮಾಧಾನದಿಂದ ಗೆದ್ದು ಬಹುಮಾನ ತೆಗೆದುಕೊಂಡು ಹೋಗ್ರಿ. ಸನಿಯಕ್ ಬಂದೈತಿ ಗೆದ್ಯಾಕ. ಯಮನಪ್ಪನ ಡೈಲಾಗ್ ಇವು ತಗೊಂಡ್ ಸನಿಯಕ್ ಬಂದೈತಿ. Two plus two plus two four point Heggur.
ಏ ಆಡ್ಲೆ.
ನಾಲ್ಕು ಹಾಕ್, ನಾಲ್ಕು ಹಾಕ್, ನಾಲ್ಕು ಪಾಯಿಂಟ್ ಹಾಕಲ್ಲಿ.
ಕೈಯನ್ ಮ್ಯಾಚ್ ಕೊಟ್ರ ನೋಡೋಣ ಅವನು.
ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನೈದು ಹದಿನಾರು ತೋಳಮಟ್ಟಿ ಪರವಾಗಿ ಒಂದು ಅಂಕದ ಮುನ್ನಡೆ ತೋಳಮಟ್ಟಿ. ಕೊನೆಯ ಮೂರು ನಿಮಿಷದ ಪಂದ್ಯ, ಉತ್ತಮ ಪ್ರದರ್ಶನದ ಪಂದ್ಯ, ಜಿದ್ದ ಜಿದ್ದಿನ ಪಂದ್ಯ.
ಮಲಕ್ರ ಬೇಗನೆ ಹೆಸರು ಎಷ್ಟು ಬೇಗ ಬೇಗ ಹಾಲಲ್ಲಿ ಮಲಕ್ರ ಟೈಮ್ ಹನ್ನೆರಡು ಗಂಟೆ ಆತ್ರಿ, ಬೇಗನೆ ಹೆಸರು
Do or die ತೋಳಮಟ್ಟಿ ತಂಡಕ್ಕೆ.
ಹಾಲಲ್ಲಿ ಮಲಕ್ರ.
ಥರ್ಡ್ ರೈಡ್ ಇರ್ತದ, ಲ್ಯಾಕ್ ಇರ್ತದ, ತಲೆ ಕೆಡಿಸ್ಬೇಡ್ರಿ. ಲ್ಯಾಕ್ ಇರ್ತದ, ಲ್ಯಾಕ್ ಎಲ್ಲಿ ಹೋಗಲ್ಲ ಅದು. ಉತ್ತಮ ಹೊಂದಾಣಿಕೆ ಹಿಡಿತ, ಒಂದು ಬೋನಸ್ ತೋಳಮಟ್ಟಿಗೆ, ಒಂದು ಒಂದು ಪಾಯಿಂಟ್ ಹೆಗ್ಗೂರಿಗೆ.
ರಾಜಣ್ಣ ಚಾರ್ಜ್ ಮಾಡ.
ಈಚ್ ಒನ್ ಪಾಯಿಂಟ್, ಒಂದು ಬೋನಸ್ ತೋಳಮಟ್ಟಿ, ಒಂದು ಪಾಯಿಂಟ್ ಹೆಗ್ಗೂರು. ಕೊನೆ ಎರಡು ನಿಮಿಷದ ಪಂದ್ಯ. ಶ್ರೀಶೈಲ್ ಲಕ್ಷ್ಮಣ್ ಹರ್ಕಲ್ ಸಾಕಿ ನರಸಿಂಗಿ ಪರಿಚಯ ಕಾರ್ಯಕ್ರಮ. ಹದಿನೇಳು ತೋಳಮಟ್ಟಿ, ಹದಿನಾರು ಹೆಗ್ಗೂರ. ಒಳ್ಳೆಯ ಜಿದ್ದಾ ಜಿದ್ದಿನ ಮ್ಯಾಚ್. ಹುಡುಗರು ಚಲೋ ಆಡಿದ್ರು, ಎರಡು ಎರಡು ಟೀಮ್ನವ್ರು ಚಲೋ ಆಡಿದ್ರು. ಫೈನಲ್ ಪಂದ್ಯ ನೋಡ ಪ್ರೇಕ್ಷಕರಿಗೆ ಭಾರಿ ಮನರಂಜನೆ ನೀಡಿದ್ರಿ, ಶಾಂತತೆಯಿಂದ ಆಡಿದ್ರಿ, ಒಳ್ಳೆ ಹೆಸರು ಮಾಡಿದ್ರಿ. ಇದೇ ರೀತಿ ಮುಂದಿನ ಪಂದ್ಯಗಳನ್ನು ಆಡ್ಕೋತ ಹೋಗ್ರಿ, ಒಂದು ನಿಮ್ಮೂರ ಹೆಸರು ತಗೊಂಬರ್ರಿ, ಒಳ್ಳೆಯ ಆಟಗಾರರಾಗಿ ಹೊರಹೊಮ್ರಿ.
ವಿಶ್ವಣ ಬೋನಸ್ ತುಯ್ತಾ ನೋಡ. ಏ ಬೋನಸ್ ತುಯ್ತಾ ನೋಡ.
ಇದು ಮುಗಿದ ತಕ್ಷಣ ಯಮನಪ್ಪ ಹೆರ್ಕಲ್ ಹಾಗೂ ಸಿರಿಸಿಲ್ ಹೆರ್ಕಲ್ ಅವರಿಂದ ಆರ್ಕೆಸ್ಟ್ರಾ ಇರ್ತದೆ, ತಪ್ಪದೆ ನೋಡ್ಬೇಕು. ಈಗ ನೋಡಿ ಪಾಯಿಂಟ್ ಎಷ್ಟು ಏನ ಆಡ್ತಾನ ಆಡ್ತಾನ. ಒಂದು ಅಂಕ ಹೆಗ್ಗೂರ್ ತಂಡಕ್ಕೆ. ನಲವತ್ತು ಸೆಕೆಂಡ್ ಮಾತ್ರ. ಅದ್ರಾಗ ಎರಡು ರೈಡ್ ಆಗ್ಬೋದು, ಮೂರು ರೈಡ್ ಆಗ್ಬೋದು, ಅದೇ ಹೇಳಕ್ ಆಗೋಲ್ಲ. ಸಮಬಲ, ಒಳ್ಳೆ ಜಿದ್ದ ಜಿದ್ದಿ ಮ್ಯಾಚ್.
ಬಾ.
Do or die, ಮಾಡು ಇಲ್ಲವೇ ಮಡಿ. ಹೋದ್ರೆ ಗೆಲ್ತಿ, ಸಿಕ್ಕರೆ ಸೋಲ್ತಿ. ನಿನ್ ಕೈಯಾಗೈತೆ ನೋಡು ನಾಲ್ಕು ನಂಬರ್, ಎರಡು ನಿನ್ ಕೈಯಾಗೈತಿ. ಅಂಪೈರ್ ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ. Don't talk, do or die. ಮಾಡು ಇಲ್ಲವೇ ಮಡಿ, ಮನೆ ಕಡೆ ನಡಿ. ಪಂದ್ಯ ಮುಕ್ತಾಯ ಒಂದು ಅಂಕದಿಂದ, ಕೇವಲ ಒಂದು.